ಅದರ ಪರಿಣಾಮ ಏನಾಗ್ತದೆ ಅಂತ ಹೇಳಿದ್ರೆ, ಎಲ್ಲ ವಿಶ್ವವಿದ್ಯಾಲಯಗಳು ಅತಿ ಹೆಚ್ಚು ಪ್ರಮಾಣದ ರಾಜಕಾರಣವನ್ನು ಎದುರಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಎಲ್ಲ ಅವಕಾಶಗಳು, ಅಧಿಕಾರಗಳು ಇವತ್ತು ಸರ್ಕಾರದಲ್ಲೇ ಇದೆ. ಎಲ್ಲ ಅವಕಾಶಗಳು, ಅಧಿಕಾರಗಳು ಸರ್ಕಾರದಲ್ಲೇ ಇದೆ. ಅಷ್ಟಕ್ಕೆ ತೃಪ್ತಿಯಾಗದ ಸರ್ಕಾರ ಈಗ ನಮಗೆ ಈ ಪವರ್ ಬೇಕು ಅಂತ ಹೇಳಿದ್ರೆ ಭಾಳಷ್ಟು ವಿಶ್ವವಿದ್ಯಾಲಯಗಳಿಗೆ ಬೆಳವಣಿಗೆಗೆ ಭಾಳ ಮಾರಕ ಆಗ್ತದೆ ಅನ್ನುವಂಥ ಮಾತನ್ನು ತಮ್ಮೆಲ್ಲರ ಮುಖಾಂತರ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್. ಒಂದು, ನಾವು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತೀವಿ. ಈಗಾಗಲೇ ಈ ವಿಷಯನ ಇಟ್ಕೊಂಡು ವಿದ್ಯಾರ್ಥಿ ಪರಿಷತ್ ಹೋರಾಟ ಮಾಡ್ತಿದೆ. ನಾವು ಆ ವಿದ್ಯಾರ್ಥಿಗಳ ಚಳುವಳಿಗೆ ಬೆಂಬಲವನ್ನು ಕೂಡ ವ್ಯಕ್ತಪಡಿಸ್ತೇವೆ ಸರ್. ಮೂರನೇ ಸಂಗತಿ, ಈ ಕರ್ನಾಟಕದ ವಿಶ್ವವಿದ್ಯಾಲಯಗಳು ಮತ್ತು ಈ ವಿಶ್ವವಿದ್ಯಾಲಯಗಳು ಸೇರಿದಂಗೆ ಸರ್, ಬಹುತೇಕ ವಿಶ್ವವಿದ್ಯಾಲಯಗಳ ಆರ್ಥಿಕ ಪರಿಸ್ಥಿತಿ ಅಧೋಗತಿಗಿದೆ. ಭಾರಿ ಶೋಚನೀಯ ಪರಿಸ್ಥಿತಿಯಲ್ಲಿ ಈ ವಿಶ್ವವಿದ್ಯಾಲಯಗಳಿದೆ. ಈ ವಿಶ್ವವಿದ್ಯಾಲಯಗಳ ಅಭಿವೃದ್ಧಿ ದೃಷ್ಟಿಯಿಂದ ಯೋಚನೆ ಮಾಡಬೇಕೇ ಹೊರತಾಗಿ ಈ ವಿಶ್ವವಿದ್ಯಾಲಯಗಳ ಕುಲಾಧಿಪತಿ ಯಾರಾಗಬೇಕು ಅನ್ನೋಂಥದ್ದು ಆಗಬಾರ್ದು. ಬಹುಮುಖ್ಯವಾಗಿರುವಂಥದ್ದು ನಾನು ತಮ್ಮೆಲ್ಲರ ಮುಖಾಂತರ ಈ ಸರ್ಕಾರಕ್ಕೆ ಆಗ್ರಹ ಪಡಿಸೋದೇನಂತ ಹೇಳಿದ್ರೆ, ಕರ್ನಾಟಕದ ವಿಶ್ವವಿದ್ಯಾಲಯಗಳ ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಯ ಕುರಿತು ಒಂದು ಶ್ವೇತಪತ್ರವನ್ನು ಹೊರಡಿಸಬೇಕು ಸರ್. ಪಗಾರ ಕೊಡ್ಲಾಕು ಅವಕಾಶ ಇಲ್ಲ ಅನ್ನುವಂಥ ಸ್ಥಿತಿಗತಿಗೆ ಈ ವಿಶ್ವವಿದ್ಯಾಲಯಗಳು ಇಳಿದಿದೆ ಮತ್ತು ಬಹುತೇಕ ಕುಸಿತವನ್ನು ಕಂಡಿದೆ. ನಾನು ಕಳೆದ ಸದನದಲ್ಲಿ ಸದಸ್ಯರೊಬ್ಬರು ಕೇಳಿರೋ ಪ್ರಶ್ನೆ ಮೇರೆಗೆ ಮಹಿಳಾ ವಿಶ್ವವಿದ್ಯಾಲಯದ ಕುರಿತು ಭಾಳ ಕಳಕಳಿ ವ್ಯಕ್ತಪಡಿಸಿದ್ರು ಈ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು. ಸರ್, ನಿಮ್ಮೆದುರಿಗೆ ಅಂಕಿಅಂಶ ಹೇಳಲಿಕ್ಕೆ ಇಷ್ಟಪಡ್ತೀನಿ. 2003-4ನೇ ಇಸ್ವಿನಲ್ಲಿ 5 ಕೋಟಿ ಆರಂಭಿಕ ಅನುದಾನದೊಂದಿಗೆ ಆರಂಭ ಆಯಿತು ಯಾವುದು ಮಹಿಳಾ ವಿಶ್ವವಿದ್ಯಾಲಯ ಸರ್. ಇಲ್ಲಿವರೆಗೂ ಕೋರಿಕೆ ಇರುವಂಥದ್ದು, ಅವರು ಒಟ್ಟು ಕೋರಿಕೆ ಕೊಟ್ಟಿದ್ದು 1694 ಕೋಟಿ. 1694 ಕೋಟಿ. ಹಣ ಬಂದಿದ್ದು 282.68, 282.68. ಆದರೆ ನಿಮ್ಗೆ ಆಶ್ಚರ್ಯ ಗೊತ್ತಿರಲಿ, 282.68 ಸಂಬಳದ ಕಾಂಪೋನೆಂಟ್ ಆಗಿ ಹೋಗಿರೋದು 184 crores, 184, 184.10 crores ಅಷ್ಟೇ ಸಂಬಳಕ್ಕೆ ಹೋಗಿದ್ದು. ಎಷ್ಟು ಸರ್? ಇಡೀ ವಿಶ್ವವಿದ್ಯಾಲಯಕ್ಕೆ ಕಳೆದ 20 ವರ್ಷದೊಳಗೆ 100 ಕೋಟಿ ರೂಪಾಯಿಯಷ್ಟು ಹಣ ಕೊಡಲಿಕ್ಕಾಗಿಲ್ಲ ಈ ಸರ್ಕಾರಕ್ಕೆ. ಇದರಲ್ಲಿ ಬಹುತೇಕ SC SP component, ST SP component, ಈ ಎಲ್ಲ ಸಂಗತಿಗಳು ಸೇರಿದೆ. ಪೆನ್ಷನ್ ಕಾಂಪೋನೆಂಟ್ ಇದೆ. ಅಸೆಟ್ ಕ್ರಿಯೇಷನ್ಗೆ ಇಲ್ಲಿವರೆಗೂ ದೊರಕಿದ್ದು ಎಷ್ಟು ಅಂತ ಹೇಳಿದ್ರೆ 26 ಕೋಟಿ ಸರ್. ಅಸೆಟ್ ಕ್ರಿಯೇಷನ್ಗೆ ಸಿಕ್ಕಿರೋದು ಬರೀ 26 ಕೋಟಿ ಸರ್. ಒಂದೊಂದು ವಿಶ್ವವಿದ್ಯಾಲಯಗಳು ಆರ್ಥಿಕ ಸಂಕಷ್ಟದಿಂದ ಬಸವಳಿದಿದೆ. ಜೊತೆಗೆ ನೇಮಕಾತಿಗಳಿಲ್ಲ ಸರ್. ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ 90% ಗೆಸ್ಟ್ ಫ್ಯಾಕಲ್ಟಿ ಮೇಲೆ ನಡೆಯುವ ಸ್ಥಿತಿ ಇದೆ.
ಮಹಿಳಾ ವಿಶ್ವವಿದ್ಯಾಲಯ ಸ್ಥಾಪನೆಯಾಗಿ ಈಗ 22 ವರ್ಷ ಆಯಿತು. ನಾನ್ ಟೀಚಿಂಗ್ ಒಂದೇ ಒಂದು ಹುದ್ದೆ ಇಲ್ಲ ಸರ್. ನಾವು ಫೋಕಸ್ ಮಾಡಬೇಕಾಗಿರೋದು, ನಾ ಈ ವೈಫಲ್ಯಕ್ಕೆ ಸರ್ಕಾರವನ್ನು ಟೀಕೆ ಮಾಡುವಂಥ ದೃಷ್ಟಿಯಿಂದ ಹೇಳ್ತಾ ಇಲ್ಲ. ಪೂರ್ತಿ ಖಾಲಿಯಾಗಿ ಹೋಗಿದೆ ನಿಮ್ಮ ಉನ್ನತ ಶಿಕ್ಷಣ ಇಲಾಖೆ. ಒಂದು ಶ್ವೇತಪತ್ರ ಹೊರಡಿಸಿ ಯಾವ್ಯಾವ ವಿಶ್ವವಿದ್ಯಾಲಯದ ಆರ್ಥಿಕ ಶೈಕ್ಷಣಿಕ ಪರಿಸ್ಥಿತಿ ಏನಿದೆ ಅಂಥೇಳಿ ಅದರ ಮೂಲಕ ವಿಶ್ವವಿದ್ಯಾಲಯಗಳಿಗೆ ಕಾಯಕಲ್ಪ ಕೊಡುವಲ್ಲಿ ಮುಂದಾಗಬೇಕು ಹೊರತಾಗಿ ಮುಖ್ಯಮಂತ್ರಿಗಳಿಗೆ ಕುಲಾಧಿಪತಿ ಮಾಡುವ ಮೂಲಕ ಗಳಿಸುವುದೇನು ಅನ್ನುವಂಥದ್ದು ಸರ್. ಸಂವಿಧಾನಬದ್ಧವಾಗಿರುವಂಥ ರಾಜ್ಯಪಾಲರಲ್ಲಿದ್ದರೆ ತಲುಪಬೇಕು ಅಂದ್ರೆ ಒಂದು ಸ್ತರದಲ್ಲಿ ಇವತ್ತು ರಾಜಕೀಯದ ಈ ಮೇಲಾಟದೊಳಗೆ ಮುಖ್ಯಮಂತ್ರಿದೇ ಬೆಲೆ ಇಲ್ಲ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗ್ಯದ. ಯಾರು ಬೇಕಾದರೂ ಹೋಗಿ ಒತ್ತಡ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗ್ಯದ. ದಯವಿಟ್ಟು ಈ ಕ್ರಿಯೆಯಿಂದ ಹಿಂದೆ ಸರಿಬೇಕು. HK ಪಾಟೀಲರು ಈ ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಸ್ಥಾಪನೆಗೆ ಮುಖ್ಯ ಕಾರಣೀಕರ್ತರು. ಅವರು ಸೆನೆಟು, ಸಿಂಡಿಕೇಟು, ವಿಶ್ವವಿದ್ಯಾಲಯಗಳಿಂದ ಬೆಳೆದು ಹೋದಂಥ ಮನುಷ್ಯ. ಇವತ್ತು ಕುಲಾಧಿಪತಿ ಸ್ಥಾನಕ್ಕೆ ಗವರ್ನರ್ ಮೇಲೆ ಸಿಟ್ಟು ಬಂತು ಅಂಥೇಳಿ ನಿಮ್ಮ ಮ್ಯಾಲೆ ಎನ್ಕ್ವೈರಿ ಕೊಟ್ಟರು ಮೂಡಾದೊಳಗೆ, ಗವರ್ನರ್ ಸವಾಲು ಹಾಕಿದ್ರು ಅಂತೇಳಿ ಪ್ರಿಯಾಂಕ್ ಖರ್ಗೆ ಅವರು ಪಂಚಾಯತ್ ರಾಜ್ ಸಚಿವರಾಗಿ ನಾವು ಕುಲಾಧಿಪತಿ ಹುದ್ದೆಯಿಂದ ಗವರ್ನರೇ ತೆಗಿತೇವೆ ಎನ್ನುವಂಥದ್ದು ರಾಜಕೀಯದ ನಿಮ್ಮ ದ್ವೇಷಕ್ಕಾಗಿ, ರಾಜಕೀಯದ ಕಾರಣಕ್ಕಾಗಿ ವಿಶ್ವವಿದ್ಯಾಲಯಗಳನ್ನು ನೋಡೋದು ಸರಿಯಲ್ಲ ಅನ್ನುವಂಥ ಮಾತನ್ನು ತಮ್ಮೆಲ್ಲರ ಮುಖಾಂತರ ಹೇಳ್ತೀನಿ. ಇಲ್ಲಿವರೆಗೂ ಸರ್ ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದ ಕುರಿತು ಸರ್ಕಾರ ಮೆಚ್ಚುಗೆಯನ್ನೇ ವ್ಯಕ್ತಪಡಿಸ್ಯದ. ಯಾವ ಪುರುಷಾರ್ಥಕ್ಕಾಗಿ ಕುಲಾಧಿಪತಿ ಬದಲಾವಣೆ ಆಗಬೇಕು ಅನ್ನುವಂಥದ್ದು, ಕಾಯ್ದೆಯಲ್ಲಿ ಬದಲಾವಣೆ ತರಬೇಕು ಅನ್ನುವಂಥದ್ರ ಬಗ್ಗೆ ಅವ್ರ ಹತ್ರ ಯಾವುದೇ ಸಮರ್ಥನೆ ಇಲ್ಲ. ರಾಜಕೀಯಕ್ಕಾಗಿ ವಿಶ್ವವಿದ್ಯಾಲಯಗಳನ್ನು ನಿಮ್ಮ ರಾಜಕೀಯದ ಆಡಂಬಲದ ಕ್ಷೇತ್ರ ಮಾಡ್ಕೊಳ್ಬೇಡಿ, ಅದರಿಂದ ದಯವಿಟ್ಟು ಹಿಂಸರೀರಿ ಅನ್ನುವಂಥ ಮಾತನ್ನು ಒಂದು ಭಾಳ ಸ್ಪಷ್ಟವಾಗಿ ತಮ್ಮೆಲ್ಲರ ಮುಖ ಹೇಳ್ತೀನಿ ಸರ್. ಎರಡನೇ ಸಂಗತಿ ಭಾಳ ಪ್ರಮುಖವಾಗಿ ನಾಳೆ ಬೆಳಗಾವಿಯಲ್ಲಿ ಸರ್, ಬೆಳಗಾವಿಯಲ್ಲಿ ಸದನ ಆರಂಭ ಆಗೋಕ್ಕಿದೆ. ಮೊನ್ನೆ ಒಂದು ಭಾಳ ಒಳ್ಳೆಯ ಸಂಗತಿಯನ್ನು ವಿಧಾನ ಪರಿಷತ್ತಿನ ಸಭಾಪತಿಗಳು ಚರ್ಚೆ ಮಾಡಿದ್ದಾರೆ. ನೀವೆಲ್ಲ ವರದಿಗಾರರು ಅದನ್ನು ತುಂಬ ಚೆನ್ನಾಗಿ ವರದಿ ಮಾಡಿದಿರಿ. ಏನು ಇವತ್ತು ಕೌನ್ಸಿಲ್ ನಡೀತಿರೋ ರೀತಿ, ಕೌನ್ಸಿಲ್ ಸ್ಥಿತಿಗತಿಯನ್ನು ಯೋಚನೆ ಮಾಡಿದಾಗ ಮುನ್ಸಿಪಾಲ್ಟಿ ಆದಂಗಾಗಿದೆ ಅನ್ನುವಂಥ ಕನ್ಸರ್ನ್ ವ್ಯಕ್ತ ಮಾಡ್ಯಾರ ಅವರು. ನಾನು ತಮ್ಮೆಲ್ಲರ ಮುಖಾಂತರ ಸಭಾಪತಿಗಳ ಮಾತಿಗೆ ನಾನು ಭಾಳ ಗಂಭೀರವಾಗಿ ಪರಿಗಣಿಸಿ ಇದರ ಕುರಿತು ಒಂದು ಭಾಳ ದೊಡ್ಡ ಚರ್ಚೆ ಆಗುವಂಥ ಅಗತ್ಯ ಅದ. ಸದನಗಳಲ್ಲಿ ಏನೋ ಒಂದು ಗುಣಮಟ್ಟದ ಕುಸಿತ ಆಗ್ತಿದೆ ಅನ್ನುವಂಥ ಕಳಕಳಿಯನ್ನು ಅತ್ಯಂತ ಹಿರಿಯ ಸದಸ್ಯರು ಸರ್, 48 ವರ್ಷಕ್ಕೆ ಅವರು ಸದಸ್ಯರಾಗಿ ಆಯ್ಕೆಯಾಗ್ಯಾರ ಸನ್ಮಾನ್ಯ ಹೊರಟ್ಟಿಯವರು. ಇವತ್ತು ಸಭಾಪತಿಗಳು. ನನಗನ್ಸದ ಈ ಸದನಗಳ ಗೌರವವನ್ನು ಎತ್ತಿ ಹಿಡಿಯುವ ದೃಷ್ಟಿಯಿಂದ ಪ್ರಯತ್ನಗಳು ಆರಂಭ ಆಗಬೇಕು, ಚರ್ಚೆ ಶುರು ಆಗಬೇಕು. ಇಡೀ ಸಮಾಜದಲ್ಲಿ, ಇಡೀ ರಾಜ್ಯದಲ್ಲಿ ವಿಧಾನ ಪರಿಷತ್ತಿಗೆ ಒಂದು ಉನ್ನತವಾಗಿರುವಂಥ ಪರಂಪರೆ ಅದು. ಇವತ್ತು ಅದು ಮುನ್ಸಿಪಾಲ್ಟಿ ಲೆವೆಲ್ಗೆ ಇಳಿದದ ಅನ್ನುವಂಥದ್ದು ಒಂದೇನು ಆತಂಕದ ಅಂಶವನ್ನು ಸಭಾಪತಿಗಳು ಬಹಿರಂಗಪಡಿಸ್ಯಾರ. ಸರಿ ಮಾಡೋ ದೃಷ್ಟಿಯಿಂದ ಕೂಡ ಸಭಾಪತಿಗಳು ಮುಂದೆ ಬರಬೇಕು ಮತ್ತು ಇದನ್ನು ಚರ್ಚೆ ಆಗುವ ಹಾಗೆ ಮಾಡಬೇಕು. ಸರಿಪಡಿಸೋ ನಿಟ್ಟಿನಲ್ಲಿ ಅವರೇ ಇದನ್ನು ನೇತೃತ್ವ ವಹಿಸಬೇಕು ಅನ್ನುವಂಥ ಒಂದು ಸಂಗತಿಯನ್ನು ಕೂಡ ನಾನು ತಮ್ಮ ಮೂಲಕ ಸಭಾಪತಿಯವರಿಗೆ ಒಂದು ವಿನಂತಿಯನ್ನು ನಾನು ಮಾಡಿಕೊಡ್ತೇನೆ ಸರ್. ವಿಶೇಷವಾಗಿ ಸದನ ನಡೀತಿರ್ಬೇಕಾದ್ರೆ, ಉತ್ತರ ಕರ್ನಾಟಕದಲ್ಲಿ ಸದನ ನಡೀತಿರ್ಬೇಕಾದ್ರೆ ಜನರಿಗೆ ಸಾಕಷ್ಟು ಬೇಡಿಕೆಗಳಿದೆ.
ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕೆ ಬಂದಿರುವಂಥ ಸಂದರ್ಭದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಶಿಕ್ಷಣ ವ್ಯವಸ್ಥೆ ಸರ್, ಇದು ಇಲ್ಲಿ ಮಠ ಮಾನ್ಯಗಳು, ಅಂಜುಮನ್ನೆ ಇಸ್ಲಾಂ ಸಂಸ್ಥೆಗಳು, ಇಲ್ಲಿ ಚರ್ಚ್ಗಳು ಮತ್ತು ಭಾಳಷ್ಟು ಸಮಾಜದ ಪರವಾಗಿ ಕೆಲಸ ಮಾಡುವಂಥ ಸಾಮಾಜಿಕ ಸಂಘಟನೆಗಳು ಮುಂದೆ ಬಂದು ಜೋಳಿಗೆ ಹಾಕಿ ಶಿಕ್ಷಣ ಸಂಸ್ಥೆ ಕಟ್ಟಿದ್ದಾರೆ. ಸರ್ಕಾರದ ನಿಲುವುಗಳು ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಪರವಾಗಿ ಭಾಳಷ್ಟು ಗಂಭೀರವಾಗಿದೆ. ಅನುದಾನ ಕೊಡ್ತೀನಿ ಅಂತ ಅನೌನ್ಸ್ ಮಾಡಿದ್ರು ಕೂಡ ಬೇರೆ ಬೇರೆ ಕಾರಣಗಳಿಗಾಗಿ ಅನುದಾನ ಕೊಡದೇ ಇರುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ನಾನು ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೇನೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರು ಒಂದು ಸಮಯ ಕೊಡಲಿ. ನಾವು ಸದನ ನಡೆದಿರೋ ಸಂದರ್ಭದಲ್ಲಿ ಈ ಭಾಗದ ಶಿಕ್ಷಣ ಸಂಸ್ಥೆಗಳ ಅಹವಾಲುಗಳು, ಕುಂದುಕೊರತೆಗಳು, ಸರ್ಕಾರದ ನಿಯಮದಲ್ಲಿರುವಂಥ ತೊಂದರೆಗಳು, ವಿಶೇಷವಾಗಿ ಸರ್ ರಿನ್ಯೂವಲ್ ಆಫ್ ರಿಕಗ್ನೇಷನ್, ಶಾಲೆಗಳ ರಿನ್ಯೂವಲ್ ಆಫ್ ರಿಕಗ್ನೇಷನ್ ಆಗಬೇಕು ಅಂತ ಹೇಳಿದ್ರೆ ಭಾರಿ ದೊಡ್ಡ ಭ್ರಷ್ಟಾಚಾರದ ಕೂಪ ಅನ್ನುವಂಥದ್ದಾಗಿದೆ. ನೀವು ಫೈರ್ ಸೇಫ್ಟಿ ತೊಗೊಳ್ಬೇಕು, NA ಮಾಡಿಸ್ಬೇಕು, ನೀವು ಪ್ರತಿ ವರ್ಷ ಕನಿಷ್ಠ ಲಕ್ಷಾಂತರ ರೂಪಾಯಿ ಖರ್ಚು, ಲಕ್ಷಾಂತರ ರೂಪಾಯಿ ಖರ್ಚು ಅನ್ನೋದಕ್ಕಿಂತ ಹೆಚ್ಚು ಹಿಂಸೆ. ಹತ್ತಾರು ಡಿಪಾರ್ಟ್ಮೆಂಟ್ ಹೋಗಿ ಒಂದು ವರ್ಷಕ್ಕೆ ರಿನ್ಯೂವಲ್ ಆಫ್ ರಿಕಗ್ನೇಷನ್ ತೆಗೆದುಕೊಳ್ಳೋದು ಭಾರಿ ದೊಡ್ಡ ಆತಂಕ ನಿರ್ಮಾಣ ಆಗಿದೆ. ಖಾಲಿ ಹುದ್ದೆಗಳ ಭರ್ತಿಗೆ ಸರ್ ಇಲ್ಲಿವರೆಗೂ ಏನಂದ್ರೆ ನಾವು ಫೈಲ್ ಕಳಿಸ್ಬೇಕಾಗ್ತಿತ್ತು, ನೇಮಕಾತಿ ಮಾಡಿ ಸರ್ಕಾರದ ನಿಯಮಾವಳಿಗಳ ಪ್ರಕಾರ ನೇಮಕಾತಿ ಆಗ್ತಿತ್ತು. ಈಗ ಆನ್ಲೈನ್ ಮೂಲಕವೇ ಮಾಡಬೇಕು ಅಂತ ಆದೇಶ ಮಾಡಿಬಿಟ್ಟು ಆನ್ಲೈನು ಏನು ಅಂತ ಹೇಳ್ದೇನೆ ಅದು ನೆನಗುದಿಗೆ ಬಿದ್ದಿದೆ. ಹಿಂಗಾಗಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮುಚ್ಚುವ ಭೀತಿಯನ್ನು ಎದುರಿಸ್ತಾ ಇವೆ. ಆ ನಿಟ್ಟಿನಲ್ಲಿ ತಮ್ಮ ಮೂಲಕ ನಾನು ಮುಖ್ಯಮಂತ್ರಿ ಮತ್ತು ಶಿಕ್ಷಣ ಸಚಿವರಿಗೆ ಆಗ್ರಹ ಮಾಡ್ತೇವೆ, ನಾವು ಹೋರಾಟಕ್ಕಿಳಿಯಲ್ಲ, ನಾವು ಬೆಳಗಾವದಲ್ಲಿ ನೀವು ಸಮಯಾವಕಾಶ ಕೊಟ್ಟರೆ ಒಂದು ದೊಡ್ಡ ಸಮಾವೇಶ ಮಾಡ್ತೇವೆ, ಸಮಯಾವಕಾಶ ಕೊಡಿ, ಖಂಡಿತ ನಮ್ಮ ಅಹವಾಲುಗಳನ್ನು ಕೇಳುವ ಕೆಲಸ ಮಾಡಬೇಕು ಅನ್ನೋಂಥ ಆಗ್ರಹವನ್ನು ತಮ್ಮ ಮೂಲಕ ಮಾಡ್ತೇನೆ ಸರ್. ಇದ್ರ ಜೊತೆಗೆ ವಿಶೇಷವಾಗಿ ಗೆಸ್ಟ್ ಲೆಕ್ಚರ್ಸ್ ಸರ್, ಹೆಚ್ಚು ಕಡಿಮೆ ಒಂದು 5,000 ಗೆಸ್ಟ್ ಲೆಕ್ಚರ್ಸ್ ಕೆಲಸ ಕಳೆದುಕೊಳ್ಳುವಂಥ ಭೀತಿ ನಿರ್ಮಾಣ ಆಗಿದೆ. ಏನು NEPಯನ್ನು ತೆಗೆದು SEP ಜಾರಿ ಮಾಡ್ತೇವೆ ಅಂತ ಕರ್ನಾಟಕ ಸರ್ಕಾರ ಹೊರಟಿದೆ. ಇದರ ಪರಿಣಾಮವಾಗಿ ಒಂದು 5,000 ಜನ ಗೆಸ್ಟ್ ಲೆಕ್ಚರ್ಸ್ ನೌಕರಿಗಳನ್ನು ಕಳೆದುಕೊಳ್ಳುವ ಭೀತಿ ಉಂಟಾಗಿದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೇನೆ, ಅವರಿಗೆ ನೀವು ವಿರೋಧ ಪಕ್ಷದ ನಾಯಕನಾಗಿರುವ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಬಂದ ತಕ್ಷಣ ನಿಮಗೊಂದು ಸೇವಾ ಭದ್ರತೆ ಕೊಡ್ತೇವೆ, ನಿಮ್ಮದು ಕಾಯಮಾತಿ ಮಾಡ್ತೇವೆ ಅನ್ನೋಂಥ ಭರವಸೆಯನ್ನು ಕೊಟ್ಟಿದ್ರು ಸನ್ಮಾನ್ಯ DK Shivakumar ಅವರು, ಕಾಂಗ್ರೆಸ್ಸಿನ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಮತ್ತು ಸಿದ್ದರಾಮಯ್ಯನವರು. ನಾಳೆ ಬೆಳಗಾವಿ ಅಧಿವೇಶನದಲ್ಲಿ ಈ ಗೆಸ್ಟ್ ಲೆಕ್ಚರ್ಸಿನ ಬೇಡಿಕೆಯನ್ನು ಈಡೇರಿಸಿ ಅವ್ರ ಸೇವಾ ಸಕ್ರಮತಿ ಮಾಡಿ ಅಂತ ನಾನು ತಮ್ಮ ಮೂಲಕ ಆಗ್ರಹ ಮಾಡ್ತೇನೆ ಸರ್. ಮಂಜು ಮಿಶಿ ಅವರು ಮಾತಾಡ್ತಾರೆ.
ಈಗಾಗಲೇ ಅರುಣ್ ಶಹಾಪುರ ಸರ್ ಅವರು ಸಾಕಷ್ಟು ವಿಷಯಗಳನ್ನ ತಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಅದೇ ರೀತಿ ಇವತ್ತು ವಿಶ್ವವಿದ್ಯಾಲಯಗಳು ಏನು ವಿದ್ಯಾರ್ಥಿಗಳು ಅಂತಕ್ಕಂಥದ್ದು ಏನು ಇವತ್ತು ಶಿಕ್ಷಣದ ಭಾಗ ಆಗ್ಬೇಕಂತಕ್ಕಂಥ ಏನು ಕಲ್ಪನೆ ಇತ್ತು, ಇವತ್ತು ಬಹುತೇಕ ಮುಖ್ಯಮಂತ್ರಿಗಳ ಒಂದು ಈ ಒಂದು ನಿರ್ಧಾರದ ಏನಪ್ಪ ಅಂತಂದರೆ ಇವತ್ತು ಶಿಕ್ಷಣ ಕ್ಷೇತ್ರದ ಏನಪ್ಪ ಅಂತಂದರೆ ನೇರವಾಗಿ ರಾಜಕಾರಣ ಆಗ್ತದಂತಕ್ಕಂಥದ್ದು ಏನಪ್ಪ ಅಂತಂದರೆ ಇವತ್ತು ಸಾರ್ವಜನಿಕವಾಗಿ ವ್ಯಕ್ತ ಆಗ್ತಕ್ಕಂಥ ಅಭಿಪ್ರಾಯ ಇವತ್ತು ಈ ಸಂದರ್ಭದಲ್ಲಿ ಮೂಡ್ತಾ ಇದೆ. ಬಹುತೇಕ 27ನೇ ತಾರೀಕು ನಡೀತಕ್ಕಂಥ ಈ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯಗಳ ಕುಲಾಧಿಪತಿಯಾಗಿ ಅಧಿಕಾರ ಇರ್ತಕ್ಕಂಥ ಮಾನ್ಯ ಘನತೆಯುತ ರಾಜ್ಯಪಾಲರಿಂದ ಮುಖ್ಯಮಂತ್ರಿಗಳಿಗೆ ಏನಪ್ಪ ಅಂತಂದ್ರೆ ಕುಲಾಧಿಪತಿ ಹುದ್ದೆ ನೀಡ್ತಕ್ಕಂಥದ್ದು ಏನಪ್ಪ ಅಂದ್ರೆ ಅಕ್ಷಮ ಏನಪ್ಪ ಅಂತಂದ್ರೆ ಒಬ್ಬ ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಇರ್ತಕ್ಕಂಥ ರಾಜ್ಯಪಾಲರ ಅಧಿಕಾರವನ್ನು ಏನಪ್ಪ ಅಂತಂದ್ರೆ ಮುಖ್ಯಮಂತ್ರಿಗಳು ಕಸ್ಕೊಂಡು ನಿಟ್ಟಿನಲ್ಲಿ ಏನಪ್ಪ ಅಂದ್ರೆ ಪ್ರಯತ್ನ ಮಾಡ್ತಾರೆ ಅಂತಕ್ಕಂಥದ್ದು ನಮ್ಮ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಬಹುತೇಕ ಈ ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯಪಾಲರ ಮೇಲೆ ಏನಪ್ಪ ಅಂದ್ರೆ ದ್ವೇಷದ ರಾಜಕಾರಣವನ್ನು ಮಾಡ್ತಾರೆ ಅಂತಕ್ಕಂಥದ್ದು ನಮ್ಗೆ ಸಂದೇಹ ಮೂಡ್ತಾ ಇದೆ. ಬಹುತೇಕ ಮೂಡ ಹಗರಣದಲ್ಲಿ ನೋಡ್ತಾ ಇದೀವಿ. ಮೂಡ ಹಗರಣ ಸಂಬಂಧಪಟ್ಟಂಗೆ ಮುಖ್ಯಮಂತ್ರಿಗಳ ಮೇಲೆ ಏನಪ್ಪ ಅಂತಂದ್ರೆ ರಾಜ್ಯಪಾಲರು ಏನಪ್ಪ ಅಂತಂದ್ರೆ ಪಬ್ಲಿಕ್ ಪ್ರಾಸಿಕ್ಯೂಷನ್ ಅವಕಾಶ ಕೊಟ್ಟಿದ್ದ ಪರಿಣಾಮ ಏನಪ್ಪ ಅಂತಂದ್ರೆ ಇವತ್ತು ಮುಖ್ಯಮಂತ್ರಿಗಳೇನಪ್ಪ ಅಂತಂದ್ರೆ ರಾಜ್ಯಪಾಲರ ಮೇಲೆ ಇರ್ತಕ್ಕಂಥ ಕುಲಾಧಿಪತಿಯ ಅಧಿಕಾರವನ್ನ ಇವತ್ತು ಕಸ್ತಕ್ಕಂಥ ಕೆಲಸವನ್ನ ಈ ಒಂದು ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತಕ್ಕಂಥದ್ದು ನಮ್ಗೆ ಕಾಣ್ತಾ ಇದೆ. ಅದೇ ರೀತಿ ಇವತ್ತು ಯಾವುದೇ ಕಾರಣಕ್ಕೂ ಶಿಕ್ಷಣ ಕ್ಷೇತ್ರದಲ್ಲಿ ಏನಪ್ಪ ಅಂತಂದ್ರೆ ಈ ರೀತಿ ಇರ್ತಕ್ಕಂಥ ರಾಜಕಾರಣವನ್ನು ಮಾಡ್ತಕ್ಕಂಥ ಕೆಲಸವನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೈ ಬಿಡ್ಬೇಕಂತಕ್ಕಂಥದ್ದೊಂದು ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಉನ್ನತ ಶಿಕ್ಷಣ ಸಂಬಂಧಪಟ್ಟಾಗೆ ಮಾಡಲಿಕ್ಕೆ ಸಾಕಷ್ಟು ಅವಕಾಶಗಳಿದ್ದಾವೆ. ಬಹುತೇಕ ಇವತ್ತು ಏನಪ್ಪ ಅಂತಂದ್ರೆ ಇವತ್ತು ಹಲವಾರು ರೀತಿ ವಿಶ್ವವಿದ್ಯಾಲಯ ಇದ್ದಾವೆ. ಯೂನಿವರ್ಸಿಟಿಲಿ ಇರ್ತಕ್ಕಂಥ ಈ ವಿಶ್ವವಿದ್ಯಾಲಯ ಗುಣಮಟ್ಟವನ್ನು ಕಾಯ್ದುಕೊಳ್ಳೋಕೆ ಸಾಕಷ್ಟು ಅವಕಾಶ ಇದೆ. ಆದರೆ ಇವತ್ತಿನ ಸಂದರ್ಭದಲ್ಲಿ ಇವತ್ತು ವಿಶ್ವವಿದ್ಯಾಲಯ ನೋಡಿದ್ರೆ ಅಂತಂದ್ರೆ ರಾಜ್ಯ ಸರ್ಕಾರ ವಿಶ್ವವಿದ್ಯಾಲಯಕ್ಕೆ ಅನುದಾನ ಕೊಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಇವತ್ತು ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಹಣದ ಏನಪ್ಪ ಅಂತಂದ್ರೆ ಇವತ್ತು ವಿಶ್ವವಿದ್ಯಾಲಯಗಳು ನಡೀತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಹೀಗಾಗಿ ಈ ಕೂಡಲೇ ಏನಪ್ಪ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಕುಲಾಧಿಪತಿ ಹುದ್ದೆ ಏನಪ್ಪ ಅಂತಂದ್ರೆ ಈ ಹಿಂದೆ ರಾಜ್ಯಪಾಲರಿಗೆ ಏನು ಕುಲಾಧಿಪತಿ ಹುದ್ದೆ ಅಧಿಕಾರ ಇತ್ತು, ಆ ಅಧಿಕಾರವನ್ನ ಮರಳಿ ಕೊಡ್ಬೇಕಂತಕ್ಕಂಥ ಆಗ್ರಹವನ್ನ ತಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಹೋರಾಟಗಳನ್ನ ಕೈಗೊಳ್ತಾ ಇದೆ. ನಾವು ಈ ಒಂದು ಮುಖ್ಯಮಂತ್ರಿಗಳ ಈ ಒಂದು ಅಧಿಕಾರವನ್ನ ಈ ಕೂಡಲೇ ಏನಪ್ಪ ಅಂತಂದ್ರೆ ನಾವು ಖಂಡಿಸ್ತೀವಿ. ಈ ಕೂಡಲೇ ರಾಜ್ಯ ಸರ್ಕಾರ ಬರುವಂಥ ಅಧಿವೇಶನದಲ್ಲಿ ಇದನ್ನ ಕೈ ಬಿಡ್ಬೇಕಂತಕ್ಕಂಥದನ್ನ ಮಾನ್ಯ ನಿಮ್ಮ ಎಲ್ಲರ ಮೂಲಕ ಏನಪ್ಪ ಅಂದ್ರೆ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.
ಈಗ ಆಲ್ಮೋಸ್ಟ್ ಅಲ್ಲಿ ಕುಲಪತಿಗಳ ನೇಮಕದಲ್ಲಿ ಈಗಲೂ ವ್ಯವಸ್ಥೆ ಹೆಂಗಿದೆ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆ. ಈಗ ರಾಜಕಾರಣ ಅಂತೂ ಅಲ್ಲೂ ಇದೆ ಈಗ ಹಾಲಿ ವ್ಯವಸ್ಥೆಯಲ್ಲೂ. ಈಗ ಬಹುತೇಕ ರಾಜ್ಯಪಾಲರು ಏನೋ ಅದಕ್ಕೊಂದು ಅಂಗೀಕಾರ ಕೊಡೋದು ಇತ್ತು. ಅಲ್ಲೂ ಸಾಕಷ್ಟು ರಾಜ್ಯಪಾಲರು ಸಹ ಈಗ ಆ ಪಕ್ಷ ಈ ಪಕ್ಷ ಅನ್ನೋಕ್ಕಿಂತ ಅಲ್ಲೂ ರಾಜಕೀಯನೇ ನುಸುಳುತ್ತಿತ್ತು. ಈಗ ಆ ಎರಡು ಹಂತದ ರಾಜಕೀಯದ ಬದಲು ಒಂದು ಹಂತಕ್ಕೆ ಬಂತಲ್ಲ ಅನ್ನೋದೊಂದು ಇದಾಗುತ್ತಲ್ಲ.
ಸರ್, ಇಡೀ ನಾವು ಸಂವಿಧಾನ ಸಂರಚನೆ, ನಮ್ಮ ಲೆಜಿಸ್ಲೇಷನ್ ನೋಡಿದ್ರೆ ಸರ್, ಪ್ರತಿಯೊಂದು ಚೆಕ್ ಆ್ಯಂಡ್ ಬ್ಯಾಲೆನ್ಸ್ನಲ್ಲಿ ಹೋಗ್ತದೆ. ನಾವು ಯಾಕೆ ಬೇಕು ಇದು ಇನ್ನೊಂದು ಅಂದ್ಕೊಂಡ್ರೆ ಎಲ್ಲೋ ಒಂದು ಕಡೆ ಬ್ಯಾಲೆನ್ಸ್ ಸಿಗ್ತದೆ. ಗವರ್ನರ್ ಯಾಕೆ ಅಂತ ಹೇಳಿದ್ರೆ ಸರ್, ಗವರ್ನರ್ ಮೇಲೆ ಯಾರೋ ಒಬ್ಬರು ಸಾಮಾನ್ಯ ಮನುಷ್ಯ ಹೋಗಿ ಇವತ್ತು ಮುಖ್ಯಮಂತ್ರಿ ಸ್ಥಾನ ಎಲ್ಲಿಗೆ ತಂದು ನಿಲ್ಸೇವು ನಿಮ್ಗೆ ಗೊತ್ತು ಸರ್. ಎಷ್ಟೋ ಸಂದರ್ಭಗಳಲ್ಲಿ ಶಾಸಕರು ಹೇಳಿರೋದನ್ನು ಅವ್ರ ಮನಸ್ಸಿಲ್ಲಂದ್ರೂ ಮಾಡಲೇಬೇಕಾದಂಥ ಅನಿವಾರ್ಯತೆಗಳು ಮುಖ್ಯಮಂತ್ರಿಗಳಿದ್ದಾರೆ. ಗವರ್ನರ್ ಬಳಿ ಇದ್ದರೆ ಅಟ್ಲೀಸ್ಟ್ ಒಂದು ಅನ್ಯಾಯ ಆಗೋದನ್ನು ಗವರ್ನರ್ ಬಳಿ ಇದೆಯಪ್ಪ ಪವರ್ಸ್ ಅಂತ ಮುಖ್ಯಮಂತ್ರಿ ಪಾರಾಗಲಿಕ್ಕೆ ಅವಕಾಶ ಇದೆ. ಗವರ್ನರ್ ಬಳಿ ಹೋಗಿ ಯಾರಂದ್ರೆ ಅವರು ಹೇಗೆ ಬೇಕು ಹಾಗೆ. ಈಗ ನೀವು ವಿಧಾನ ಪರಿಷತ್ ಮುನ್ಸಿಪಾಲ್ಟಿ ಆಗೋ ಪರಿಸ್ಥಿತಿ ಬಂದಂದ್ರೆ ಅಲ್ಲಿರುವಂಥ ಮುಖ್ಯಸ್ಥರು ಏನಾದರು ಅಂದ್ರೆ ಆ ಮಟ್ಟದ ಡೌನ್ಫಾಲ್ ಇದೆ ಸರ್ ವ್ಯವಸ್ಥೆಯೊಳಗೆ. ಅಟ್ಲೀಸ್ಟ್ ಗವರ್ನರ್ ಬಳಿ ಇದ್ದರೆ ನಿಮ್ಮಂಥವ್ರು ಯಾರು ಬೇಕಾದರೂ ಅಹವಾಲು ಹೇಳಿಕೊಳ್ಳಿಕ್ಕೆ ಗವರ್ನರ್ ಒಂದು ಸ್ವಲ್ಪ ಅಬೋವ್ ಅಂತ ಮಾಡ್ಲಿಕ್ಕೆ ಅವಕಾಶ ಅದ. ಡೆಫಿನೆಟ್ಲಿ ನೀವು ಹೇಳಿರೋ ರೀತಿಯಲ್ಲಿ ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಅಂತ ತಪ್ಪಿಸೋದು ಬೇಡ ಅನ್ನುವಂಥ ದೃಷ್ಟಿಯಿಂದ ಹೇಳ್ತಿದ್ವಿ. ಇರದೇ ಇದ್ರೆ ಕಾಮನ್ ಮ್ಯಾನ್ ಹೋಗಿ ಇವತ್ತು ಮುಖ್ಯಮಂತ್ರಿಗಳಿಗೆ ಯಾರು ಬೇಕಾದರೂ ಪ್ರಶ್ನೆ ಮಾಡ್ಬೋದು ಅನ್ನೋಂಥ ಪರಿಸ್ಥಿತಿ ಇದೆ ಇವತ್ತು. ರಾಜಕೀಯ ಒತ್ತಡ ಹೆಂಗಾಗಿದೆ ಅಂತೇಳಿ ಸ್ವಲ್ಪ ಅಲ್ಪಮತದ ಸರ್ಕಾರ ಬಂದ್ರೆ ಸರ್, ಇವತ್ತು ಇದೇ ಸರ್ಕಾರ ಕಾಯಂ ಇರ್ತದಂತಲ್ಲ, ನಾಳೆ ಅಲ್ಪಮತದ ಸರ್ಕಾರ ಬಂದ್ರೆ ನೀವು ಒಂದು ತಮ್ಮ ಊರನ್ನೇ ಜಿಲ್ಲೆ ಮಾಡಿ ಅಂತ ತೆಗೆದುಕೊಂಡ್ರೆ ಉದಾಹರಣೆಗಳದು ಪೊಲಿಟಿಕಲ್ ಪ್ರೆಷರಲ್ಲಿ. ವಿಶ್ವವಿದ್ಯಾಲಯದ ಆರೋಗ್ಯ ದೃಷ್ಟಿಯಿಂದ ಗವರ್ನರ್ ಅಂತ ಇರೋ ದೃಷ್ಟಿಯಿಂದ ಒಳ್ಳೇದಾಗತ್ತೆ. ಮತ್ತು UGCಯಲ್ಲೂ ಕೂಡ ಮಾಡೆಲ್ ಆ್ಯಕ್ಟಲ್ಲಿ ಗವರ್ನರ್ ಬಂದರೆ ಇಲ್ಲಿವರೆಗೂ ಪರಂಪರೆ ಹಾಗೆ ನಡ್ಕೊಂಡು ಬಂದದ್ದು. ಸಕಾರಣ ಬೇಕಲ್ಲ, ನೀವು ವಿನಾಕಾರಣ ಸುಮ್ಮನೆ ರಾಜಕಾರಣಕ್ಕಾಗಿ ಗವರ್ನರ್ನ ಅಟ್ಯಾಕ್ ಮಾಡಬೇಕು, ನಿಮ್ಮ ಪವರ್ಸ್ ನಾವು ಕಿತ್ಕೊಂಡ್ಬಿಡ್ತೇವೆ ಅಂತ ಮಾಡಕ್ಕೆ ಹೊರಟ್ರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಮತ್ತು ಒಳ್ಳೇದು ಆಗಲ್ಲ ಇದರಿಂದ ಅನ್ನುವಂಥದ್ದು ಭಾಳ ಸ್ಪಷ್ಟ ಇದೆ.
ಅದೇ ಭಾಳಷ್ಟು ಬಾರಿ ಕುಲಪತಿ ನೇಮಕ ಇದಾದಾಗ ರಿಜೆಕ್ಟ್ ಮಾಡೋ ಪ್ರಕರಣಗಳೇ ಜಾಸ್ತಿ ನಡೆಯುತ್ತೆ ರಾಜ್ಯಪಾಲರಿಂದ.
ಎರಡನೇ ಬಾರಿ ಕಳಿಸಿದಾಗ ರಾಜ್ಯಪಾಲರಿಗೆ ಏನು ಅಧಿಕಾರ ಇದೆ? ಆಪ್ಷನ್ ಮಾಡಲೇಬೇಕು ಸರ್. ಏನಂದರೆ ಇಲ್ಲಿ ಇಡೀ ಪ್ರಜಾತಂತ್ರ ವ್ಯವಸ್ಥೆಯೊಳಗೆ ಒತ್ತಡ ಯಾವ ರೀತಿಯೊಳಗೆ ಯಾವ ರೂಪದೊಳಗೆ ಸರ್, ಇಲ್ಲಿ ಏನೇನು ವರ್ಕ್ ಮಾಡಲ್ಲ ಹೇಳ್ರಿ, ಯಾವ್ಯಾವ ರೀತಿ ಎಲ್ಲ ಲಾಬಿಗಳು ವರ್ಕ್ ಮಾಡುವಂಥ ಪರಿಸರದೊಳಗೆ ಅಟ್ಲೀಸ್ಟ್ ಗವರ್ನರ್ಗೆ ನೇರವಾಗಿ ರೀಚ್ ಆಗೋದು ಕಷ್ಟ ಅದು. ಮುಖ್ಯಮಂತ್ರಿಗಾದ್ರೆ ಯಾರು ಬೇಕಾದ್ರೆ ಸರ್, ಇನ್ನೊಬ್ರು ಯಾರೋ ಹೇಳ್ತಿದ್ರು ನನಗೆ, ಮುಖ್ಯಮಂತ್ರಿ ಮಧ್ಯರಾತ್ರಿ 12ಕ್ಕೆ ಫೋನ್ ಮಾಡಿರಿ, CMಗೆ ಮಾತಾಡಕ್ಕೆ ಹೇಳ್ರಿ. ಪ್ರಜಾತಂತ್ರ ವ್ಯವಸ್ಥೆ ಅವರು ಇಲ್ಲಿ ಆಗಲೇಬೇಕಾಗ್ತದೆ. ಗವರ್ನರ್ ಆಗಿದ್ರೆ ಇಲ್ಲಿವರೆಗೂ ಏನು ಸಮಸ್ಯೆ ಆಗ್ಯದ? ಹಂಗಾದ್ರೆ ಅವ್ರನ್ನ ಬಹಿರಂಗ ಪಡಿಸ್ಲಿ. ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದಲ್ಲಿ ಗವರ್ನರ್ ಕುಲಾಧಿಪತಿ ಆಗಿರೋದಕ್ಕೆ ಇಷ್ಟು ನಮ್ಗೆ ತೊಂದರೆ ಆಗ್ಯದ ಅನ್ನುವಂಥದ್ದು ಹೇಳಿ ನೋಡೋಣ. ಇದೆಲ್ಲ ಅನಗತ್ಯವಾಗಿ ಸ್ಪೀಡ್ ಸ್ಪೀಡ್ ಅಂತ ಹೇಳ್ತಾರೆ. ಹಾಗಾದ್ರೆ ಅದರ ಬೆಳವಣಿಗೆಯೊಳಗೆ ಏನು ತೊಂದರೆ ಆಗಿದೆ? ಇದೇ ಸ್ವತಃ HK Patil ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ ಅದನ್ನು ಸ್ಥಾಪನೆ ಮಾಡಿರೋರು ಅದರ ಬೆಳವಣಿಗೆ ಬಗ್ಗೆ ತೃಪ್ತಿ ವ್ಯಕ್ತಪಡಿಸಿ ಹೊಗಳಿರೋ ಭಾಷಣಗಳನ್ನೇ ಕೊಡಬಲ್ಲೆ ನಾನು. ಈಗ ಅನಗತ್ಯವಾಗಿ ಈಗ ಓನ್ಲಿ ಒಂದು ಪ್ರಿಯಾಂಕ ಖರ್ಗೆ ಅವರು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರು, ಗವರ್ನರ್ ಈಗೇನು ಹೇಳಿದ್ರು ಪ್ರಾಸಿಕ್ಯೂಷನ್ನು ನಮ್ಮ ಸಹಕಾರಕ್ಕೆ ಸಹಕಾರ ಕೊಡಲ್ಲ ಅಂದ್ರೆ ನಿಮ್ಗೆ ಕಿತ್ಕೊಳ್ತೇವೆ ಅಂಥೇಳಿ ಇದೊಂದು ಬೆದರಿಕೆ ಒಡ್ಡುವ ರೀತಿಯ ತಂತ್ರವೇ ಹೊರತಾಗಿ ಇದರಿಂದ ಕರ್ನಾಟಕ ರಾಜ್ಯಕ್ಕೆ ಹಾನಿ ಆಗ್ತದೆ. ಇದರಿಂದ ಇವತ್ತು ಇದು ಪಂಚಾಯತ್ ರಾಜ್ ಯೂನಿವರ್ಸಿಟಿ ಒಳಗೆ ಆಯ್ತು ಅಂತ ಹೇಳಿದ್ರು ಸರ್, ನೆಕ್ಸ್ಟ್ ಕರ್ನಾಟಕ ಸ್ಟೇಟ್ ಯೂನಿವರ್ಸಿಟಿಗೆ ಬರುತ್ತೆ, ಅಲ್ಲಿ ಹತ್ತಾರು ಯೂನಿವರ್ಸಿಟಿಗಳಿಗೆ ಇದೇ ಪರಿಸ್ಥಿತಿ ಆಗ್ತದೆ. ಭಾಳ ದೊಡ್ಡ ಗಂಭೀರ ಅದ. ಮಾಡಬೇಕಾಗಿದ್ದ ಕೆಲಸ ಏನಂತಂದ್ರೆ ಆ ಯೂನಿವರ್ಸಿಟಿ ಬದುಕಿಸೋರ್ಲಿಕ್ಕೆ ಏನೂ ಇವ್ರಿಗೆ ಚಿಂತನೆ ಇಲ್ಲ ಸರ್. ಎಲ್ಲ ಯೂನಿವರ್ಸಿಟಿಗಳು ಗೆಸ್ಟ್ ಫ್ಯಾಕಲ್ಟಿ ಮೇಲೆ ಸರ್. ಇಡೀ ವುಮೆನ್ ಯೂನಿವರ್ಸಿಟಿಯಾಗ ನಾನ್ ಟೀಚಿಂಗ್ ಪರ್ಮನೆಂಟ್ ಹುದ್ದೆ ಒಂದು ನೇರ ನೇಮಕಾತಿ ಮಾಡ್ಕೊಳ್ಳಿಲ್ಲ. ಒಂದು ಇಬ್ರು ಮೂರು ಜನ ಏನೋ ಡೆಪ್ಟೇಷನ್ ಮೇಲೆ ಬಂದು ಇಲ್ಲಿ ಸಕ್ರಮತಿ ಆಗಿರೋರು ಇರ್ಬೇಕು, ಅಲ್ಲಿಂದ ಈ ಡಿಪಾರ್ಟ್ಮೆಂಟ್ ಚೇಂಜ್ ಮಾಡ್ಕೊಂಡು ಬಂದಿರೋರು. ಸರ್ ನೀವು 20 ವರ್ಷ ಆಯಿತು ಎಮೋಷನ್ಸ್ ಕೇಳ್ತೀರಿ. ನಮ್ಮ ಅಧಿನಾಯಕಿ ಸೋನಿಯಾ ಗಾಂಧಿಯವರು ಅಡಿಗಲ್ ಹಾಕಿದ ಯೂನಿವರ್ಸಿಟಿ ಅಂತ ಹೇಳ್ತಾರೆ ಇಲ್ಲಿ ನಾಯಕರುಗಳು. ಅದಕ್ಕೊಂದು 500 ಕೋಟಿ ಗ್ರ್ಯಾಂಟ್ ತರುವಂಥ ಕೆಲಸ ಇವತ್ತಿನವರೆಗೂ ಮಾಡಿಲ್ಲ.
ವಿಶ್ವವಿದ್ಯಾಲಯ ಅಭಿವೃದ್ಧಿ ಮಾಡೋ ದೃಷ್ಟಿಯಿಂದ ಯೋಚನೆ ಮಾಡಲಿ, ವಿನಾಕಾರಣ ಇದು ಯಾಕೆ ಬೇಕು ಅಂತ ನಮ್ಮದು ಭಾಳ ಸ್ಪಷ್ಟವಾಗಿ.
ಕುಲಪತಿಗಳ ನೇಮಕಾತಿ ವಿಚಾರಕ್ಕೆ ಕರ್ನಾಟಕ ಮಾತ್ರ ಅಲ್ಲ, ಗುಜರಾತ್ ಆಗಲಿ, ಮಹಾರಾಷ್ಟ್ರ ಆಗಲಿ, ಅಲ್ಲಿ ಕೂಡ ರಾಜ್ಯ ಸರ್ಕಾರನೇ ಅಧಿಕಾರ ಇಟ್ಕೊಂಡಿರೋದು.
ಸರ್
ಕುಲಪತಿಗಳನ್ನು ನೇಮಕ ಮಾಡೋದು ಕೂಡ ರಾಜ್ಯ ಸರ್ಕಾರ.
ಸರ್ ಈಗ ಕುಲಪತಿಗಳ ನೇಮಕದಲ್ಲಿ ಸಮಸ್ಯೆ ಬಂದಿಲ್ಲ ಇಲ್ಲಿ. ಅಲ್ಲಿ ಗವರ್ನರ್ ಕುಲಾಧಿಪತಿಯಾಗಿ ಕಾನ್ವೊಕೇಶನ್ ಹೆಡ್ ಮಾಡ್ತಾರಲ್ರಿ, ಅದನ್ನು ಮುಖ್ಯಮಂತ್ರಿ ಸರ್ ಆಲ್ರೆಡಿ ಸಮ ಕುಲಾಧಿಪತಿಯಾಗಿ ನಿಮ್ಮ higher education minister, Panchayat Raj minister ಅದಾರಲ್ಲ ಅಲ್ಲಿ. ಈಗ ಈ ವಿಶ್ವವಿದ್ಯಾಲಯಕ್ಕೆ ಆಲ್ರೆಡಿ ನಿಮ್ಮ ಮಿನಿಸ್ಟ್ರ್ ಅದಕ್ಕೆ ಸಮಕುಲಾಧಿಪತಿ. ಈಗ ಅದನ್ನು ಇದು ಕೊಡ್ತಿರೋದು ಪ್ಯೂರ್ಲಿ ಪೊಲಿಟಿಕಲ್, ಇದು ಪ್ಯೂರ್ ರಾಜಕೀಯ ಉದ್ದೇಶದೊಂದಿಗೆ ಮಾಡ್ತಿರುವಂಥದ್ದು. ಅದ್ರ ದುಷ್ಪರಿಣಾಮ ಶಿಕ್ಷಣದ ಮೇಲೆ ಆಗ್ತದಂತ. ಕುಲಾಧಿಪತಿ ತೆಗೆದ್ರೆ ಗವರ್ನರ್ಗೇನ ಇವ್ರು ಅನ್ಕೊಂಡಿರೋ ರೀತಿಯಲ್ಲಿ ನಿಮ್ಮ ಅಧಿಕಾರ ಕಸ್ಕೊಂಡ್ಬಿಡ್ತೇವೆ ನಾವು, ನಿಮ್ಮ ಹತ್ರ ಯಾವುದೋ ಫೈಲ್ ಬರದೇ ಇರೋಂಗೆ ಮಾಡ್ತೇವೆ ಅನ್ನೋಂಥದ್ದು ಆಗ್ಬೋದು. ಆದ್ರೆ ಈ ಸಂಘರ್ಷ ಬೇಕಾ ಈ ಸರ್ಕಾರಕ್ಕೆ? ನೀವು ಯಾವುದೋ ಅಪರಾಧ ಮಾಡಿ ಯಾರೋ ಒಂದು ಪ್ರಾಸಿಕ್ಯೂಷನ್ ಕೇಳಿದ್ರು ಅಂತ ಅನುಮತಿ ಕೊಟ್ಟ ತಕ್ಷಣ ಗವರ್ನರ್ ಮೇಲೆ ಹಾಗೆ ಸಾಧಿಸ್ತೀನಿ, ನಿಮ್ಮ ಪವರ್ಸೇ ಕಿತ್ಕೋತೀನಿ ಅನ್ನುವಂಥದ್ದು ಏನು ಸಂದೇಶ ಕೊಡುತ್ತೆ ಸಮಾಜಕ್ಕೆ? ಇದು ಆಗ್ಬಾರ್ದು. ನೀವು ಕುಲಪತಿ ನೇಮಕಾತಿ ಅಧಿಕಾರ ಈಗಲೂ ಕರ್ನಾಟಕ ಸರ್ಕಾರದಲ್ಲಿ ಮುಂದೂ ಇರುತ್ತೆ. ಒಂದೇ ಒಂದು ಸಬ್ಜೆಕ್ಟ್ ಟು ಒನ್ ಕಂಡೀಷನ್ ಏನೋ 1:3 ಮಾಡ್ತಾರೆ ರೀ, ಅದು ಆರ್ಡ್ರಲ್ಲಿ ಇರುತ್ತೆ. ಇವು ಸಾಮಾನ್ಯವಾಗಿ ಒಂದೇದು ಮಾಡಬೇಕು ಅಂತ, ಒಂದೇದಕ್ಕೆ ಭಾಳ ತೊಂದರೆ ಬತ್ತಂದ್ರೆ ಆಗ ಗವರ್ನರ್ ಡಿಸ್ಕ್ರಿಷನ್ ಬರುತ್ತೆ. ಸಾಮಾನ್ಯವಾಗಿ ಆರ್ಡ್ರಲ್ಲೇ ಮಾಡಬೇಕು, 1 2 3 ಅಥವಾ ABC ಇತ್ತಂದ್ರೆ ಆರ್ಡ್ರಲ್ಲೇ ಮಾಡಬೇಕು ಅಂತ ಇರುತ್ತೆ ಸರ್. 3 ಹೆಸರು ಕಳಿಸ್ತಾರೆ ಈಗಲೂ, ಅದರಲ್ಲಿ 1 ಟಿಕ್ ಮಾಡೋ ಅಧಿಕಾರ ಗವರ್ನರ್ಗಿದೆ. ತೀರಾ ಅಸಮಾಧಾನ ಆದ್ರೆ ಇನ್ನೊಂದು ಲಿಸ್ಟ್ ಕಳಿಸಿ ಅಂತ ವಾಪಸ್ ಕಳಿಸ್ಬೋದು. ಒಂದು ತಿಂಗಳು ಲೇಟ್ ಆಗ್ಬೋದು ಸರ್ ವಾಪಸ್ ಕಳ್ಸೋಕ್ಕೆ, ಅದರ ಆಚೆಗೆ ಅವ್ರಿಗೇನು ದೊಡ್ಡ ಅಧಿಕಾರ ಇಲ್ಲ. ಆದರೆ ಗವರ್ನರ್ ಬಳಿ ಅಧಿಕಾರ ಇದೆ ಅನ್ನುವಂಥದ್ದು ಇಲ್ಲಿ ಹಾಳಾಗದೇ ಇರೋದಕ್ಕೆ ಸಾಕಷ್ಟು ಅವಕಾಶ ಇದೆ. ಗವರ್ನರ್ ಬಳಿ ಇದೆಯಪ್ಪ ಅಂತ ಇರದೇ ಇದ್ರೆ ನಾ ಇವತ್ತು ಪರಿಸ್ಥಿತಿ ಹೆಂಗೆ ಸರ್, ಯೂನಿವರ್ಸಿಟಿ VC ಆಗ್ಲಾಕನೆ MLAಗಳ ಮನೆಗೆ ಹೋಗೋ ಪರಿಸ್ಥಿತಿ ಅದು ಸರ್. ನಾನು ಹಿಂದೆ ಸ್ಟೂಡೆಂಟ್ ಸೆನೆಟರ್ ಇದ್ದಾಗ ನಮ್ಗೆ ಹೇಳೋರು ಪಾವಟೆ ಅವರು, ನಂಜುಂಡಪ್ಪನವರು, ಸರ್ ಹಿಂಗೆ ಚೇಂಬರಿಂದ ಹೊರಗೆ ಬಂದ್ರೆ ಕಾರಿಡಾರ್ ಖಾಲಿ ಆಗ್ತಿತ್ತು. ನಾನು ಉನ್ನತ ಶಿಕ್ಷಣ ಸಚಿವರಿಗೆ ಒಂದು ಮನವಿ ಕೊಟ್ಟಿದ್ದೆ ಆಗಿನ ಸಂದರ್ಭದೊಳಗೆ, ಏನಂತೇಳಿ ಸರ್, ಕರ್ನಾಟಕ ಯೂನಿವರ್ಸಿಟಿಯಾಗ ಫಸ್ಟ್ ರ್ಯಾಂಕ್ ಅಂದರೆ ಸೆಕೆಂಡ್ ಕ್ಲಾಸ್ 58 ಬಂದವ್ರು ಫಸ್ಟ್ ರ್ಯಾಂಕ್ ಇದ್ರು ಸರ್ ಇಂಗ್ಲೀಷ್ ಮೀಡಿಯಾ ಇದರಲ್ಲಿ, ಇಂಗ್ಲೀಷ್ ಆಪ್ಷನಲ್ ಇಂಗ್ಲೀಷಲ್ಲಿ. ಸರ್ ಭಾಳ ಜಿಪುಣತನ ಮಾಡ್ತಾರಂತ ಹೋಗಿ ಉನ್ನತ ಶಿಕ್ಷಣ ಸಚಿವರು ಅಂತ ಸ್ಟೂಡೆಂಟ್ ಸೆನೆಟರ್ ಅಲ್ಲ, ಒಂದು ಗುಂಪು ಪಟ್ಕೊಂಡು ಹೋಗಿ ಹೇಳಿದೇವೆ, ನಮ್ಮ VC ಅವ್ರಿಗೆ ಹೇಳ್ಬೇಕು ನೀವು, ಇಲ್ಲಿ ಭಾರಿ ಜಿಪುಣತನ, ಫಸ್ಟ್ ರ್ಯಾಂಕ್ 58 ಕೊಡ್ತಾರೆ, ವೇರಾಸ್ ಮಂಗಳೂರಲ್ಲಿ 98 ಕೊಡ್ತಾರೆ, ಅವರು ಧಾರಾಳಯಾಗಿ ಮಾರ್ಕ್ಸ್ ಕೊಡ್ತಾರೆ, ಇಲ್ಲಿ ಭಾರಿ ಇದು ಇದೆ, ನಮ್ಮ ಗುಣಮಟ್ಟ ಅಂತ ತೋರ್ಸಕ್ಕೆ ಹೋಗಿ ನಮ್ಮ ಮಾರ್ಕ್ಸ್ ಕೊಡ್ತಾರೆ. ಈ ಏನು ಶಾರ್ಟ್ ಲಿಸ್ಟ್ ಮಾಡ್ತಾರಲ್ಲ ಸರ್, ಮಾರ್ಕ್ಸ್ ಆಧಾರಿತವಾಗಿ ಶಾರ್ಟ್ ಲಿಸ್ಟ್ ಆಗ್ತಾವೆ, ಅವಾಗ ನಮ್ಮ ಎಲಿಮಿನೇಟ್ ಆಗ್ತಾರೆ ನಮ್ಮ ಅಭ್ಯರ್ಥಿಗಳು, ಅನ್ಯಾಯ ಆಗ್ತದೆ ಅಂತೇಳಿ ಸರ್ 3 ಜನ ಇವ್ರಿಗೆ ಕೊಟ್ಟಿದ್ದೆ, ಬಸವರಾಜ್ ಪಾಟೀಲ್ ಅಟ್ಟೂರು, ಮೊಹಸಿನ್ ಅವರಿದ್ದರು, ಇನ್ನೊಬ್ಬರು ಮರ್ತೆ ಹೆಸರು ಹೇಳ್ತೇನೆ, 3 ಜನ ಉನ್ನತ ಶಿಕ್ಷಣ. ಅವ್ರೇನು ಹೇಳ್ಬೇಕು ಹೇಳ್ರಿ, ಗೋವಿಂದೇಗೌಡರು ಅಂತರು ಕುಲಪತಿಗಳು ಅಂದ್ರೆ ನಾ ಮಂತ್ರಿ ಇರ್ಬೋದಪ್ಪ, ಉನ್ನತ ಶಿಕ್ಷಣ ಸಚಿವ, ಕುಲಪತಿ ಅಂದ್ರೆ ನನ್ಕಿಂತ ದೊಡ್ಡವರು, ಅವ್ರು ವಿದ್ವಾಂಸರು ಅನ್ನೋ ಭಾವನೆ ಇತ್ತು. ಇವತ್ತು ನಾವು ಎಲ್ಲಿಗೆ ತಂದಿದ್ದೀವಿ ಯೂನಿವರ್ಸಿಟಿಯನ್ನು? ಇಂಥ ಸಂದರ್ಭದಲ್ಲಿ ಸನ್ಮಾನ್ಯ ಸಮಕುಲಾಧಿಪತಿಗಳಾಗಿರುವಂಥ ಮಿನಿಸ್ಟರ್ ಹತ್ರ ಎಲ್ಲ ಪವರ್ಸ್ ಅದಾವ್ರಿ, ಎಲ್ಲ ಪವರ್ಸ್ ಅದಾವ. ಅದಕ್ಕೂ ಮೀರಿ ಇದೇ ಒಂದು ಆ್ಯಕ್ಟ್ನೊಳಗೆ ಸರ್, ಇದೇ ಆ್ಯಕ್ಟ್ನೊಳಗೆ ಭಾಳ ಸ್ಪಷ್ಟವಾಗಿ ಯಾವುದೇ ಆದೇಶವನ್ನು ರದ್ದುಪಡಿಸುವಂಥ ಅಧಿಕಾರವನ್ನು ಇಟ್ಕೊಂಡ್ರಿ ಇವರು. ಯಾವುದೇ ಆದೇಶವನ್ನು ಅನಲ್ ಮಾಡುವಂಥ ಅಧಿಕಾರವನ್ನು ಇವ್ರು ಇಟ್ಕೊಂಡಿದ್ದಾರೆ. ಆದರೂ ಮತ್ತೆ ನಮ್ಗೆ ಸಾಕಾಗಲ್ಲ, ನಾವು ಕುಲಾಧಿಪತಿ ನಾವೇ ಆಗಬೇಕು, ಸಮಕುಲಾಧಿಪತಿ ನಾವೇ ಆಗಬೇಕು ಅಂತ ಹೇಳಿದ್ರೆ ಭಾರಿ ಕಷ್ಟ ಆಗ್ತದೆ. ಅದಕ್ಕೆ ನಾ ಇನ್ನೊಂದು ಸಂಗತಿ ತಮ್ಮೆಲ್ಲರ ಮೂಲಕ ಆಗ್ರಹ ಮಾಡ್ತೀನಿ ಸರ್. ಇದೊಂದು ಪಾಯಿಂಟ್ ಉಳಿದಿತ್ತು, ಒಳ್ಳೇದಾಯಿತು sir. Karnataka State Universities Act 2000 chapter 7 University Review Commission, appointment of University Review Commission, ಪ್ರತಿ 5 ವರ್ಷಕ್ಕೊಂದು ಬಾರಿ ಗವರ್ನರ್ ರಿವ್ಯೂ ಕಮಿಷನ್ ಮಾಡಬೇಕು ಆ ವಿಶ್ವವಿದ್ಯಾಲಯಗಳ ಪರ್ಫಾರ್ಮೆನ್ಸ್ ಬಗ್ಗೆ. ಸರ್, ನಾನು ನಿಮ್ಮ ಮೂಲಕ ಈ ಸಂದರ್ಭವನ್ನು ಉಪಯೋಗಿಸ್ಕೊಂಡು ಆಗ್ರಹ ಮಾಡ್ತೀನಿ. ಕರ್ನಾಟಕ ಸ್ಟೇಟ್ ಯೂನಿವರ್ಸಿಟೀಸ್ ಆ್ಯಕ್ಟ್ 2000 ಚಾಪ್ಟರ್ 7 ಯೂನಿವರ್ಸಿಟಿ ರಿವ್ಯೂ ಕಮಿಷನ್ ಮಾಡೋದ್ರ ಬಗ್ಗೆ ಹೇಳಿದೆ. ಈ ಪಂಚಾಯತ್ ರಾಜ್ ವ್ಯವಸ್ಥೆಯ Karnataka State Rural Development and Panchayat Raj University Act 2016 ಇದರ chapter number 8 University Review Commission 71ನೇ section sir, appointment of University Review Commission ಬಗ್ಗೆ ಅವರು ಹೇಳಿದ್ದಾರೆ 5 ವರ್ಷಕ್ಕೊಮ್ಮೆ. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಎಲ್ಲ ಯೂನಿವರ್ಸಿಟಿಗಳ ಬಗ್ಗೆ ರಿವ್ಯೂ ಕಮಿಷನ್ ಮಾಡಿ ಒಂದು ವರದಿ ತೊಗೊಂಡು ಶ್ವೇತಪತ್ರ ಹೊರಡಿಸಿ ಅದರ ನಂತರ ಯೂನಿವರ್ಸಿಟಿ ಆ್ಯಕ್ಟಿನ ಅಮೆಂಡ್ಮೆಂಟಿಗೆ ನೀವು ಮುಂದೆ ಹೋಗಿ ಅನ್ನುವಂಥ ಸಲಹೆ ಕೊಡ್ತೀನಿ. ಇವೆರಡೂ ನಿಮಗೆ ಕೊಟ್ಟು ಕಳಿಸ್ತೀನಿ ಸರ್. ಅಧಿಕಾರ ಏನು ಮತ್ತು ಈ ಸೆಕ್ಷನ್ಗಳು ಏನು ಹೇಳ್ತದೆ ಅನ್ನುವಂಥದ್ದು ಖಂಡಿತ ನಿಮ್ಮೆಲ್ಲರಿಗೂ ಕೊಟ್ಟು ಕಳಿಸ್ತೀನಿ ಆಯಿತು
ಸರ್. ಈಗ ಸದ್ಯ ಇದು ನಿಮ್ದು ಆಯಿತು ಅಂದರೆ ಮತ್ತೆ ರಾಜಕೀಯವಾಗಿ ಭಾಳಷ್ಟು ಚರ್ಚೆಗಳು ಇದ್ದಾವೆ. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆಗಳು ಏನು ಅಂತೇಳಿ, ನಿಮ್ಮ ಪಕ್ಷದಲ್ಲಿ ನಡೆಯುತ್ತಿರೋ ಬೆಳವಣಿಗೆ ಬಗ್ಗೆ.
ಸರ್. ನಾನು ಆ ಎಲ್ಲ ಬೆಳವಣಿಗೆಗಳ ಮೂಲಕ ತಿಳ್ಕೊಂಡಿದ್ದೇನೆಂದರೆ, ಪಕ್ಷದ ಹಿರಿಯರು ಸಮರ್ಥರಿದ್ದಾರೆ, ಅವರೆಲ್ಲವನ್ನು ನಿಭಾಯಿಸುತ್ತಾರೆ. ಆ ಎಲ್ಲ ವಿಷಯಗಳಿಗೆ ನಾವು ಭಾಳ ಸಣ್ಣವರು ಅನ್ನೋ ಭಾವನೆ ಮೂಡಿಸಿದೆ.
ಬಟ್ ಪಕ್ಷ ಇಷ್ಟು ಬೆಳವಣಿಗೆ ಆಗ್ತಾಯಿದ್ರು ಇನ್ನೂ ಅದು ಗಂಭೀರವಾಗಿ ಪರಿಗಣಿಸಿಲ್ಲ ನಿಮ್ಮ ಹೈಕಮಾಂಡ್.
ಇಲ್ಲ ಸರ್, ಖಂಡಿತ ನೀವು ಹೇಳಿರೋದನ್ನು ನಾವು ಒಪ್ಕೊಳ್ತೇನೆ. ಬೇರೆ ಬೇರೆ ಚುನಾವಣೆಗಳು ಬೇರೆ ಬೇರೆ ಸಂದರ್ಭದಲ್ಲಿ ಅವ್ರು ಗಮನಿಸ್ತಿದ್ರು ಎಲ್ಲ ಸಂಗತಿಯನ್ನು, ಒಂದಷ್ಟು ಡೆವಲಪ್ಮೆಂಟ್ಗಳನ್ನ ನೋಡಿ ಖಂಡಿತ ಯಾವ್ಯಾವ ಸಂದರ್ಭದಲ್ಲಿ ಇದೆಲ್ಲದಕ್ಕೂ ಏನು ಸರಿ ಮಾಡೋ ದೃಷ್ಟಿಯಿಂದ ಮಾಡಬೇಕು ಅನ್ನೋದು ಅವ್ರು ಮಾಡೇ ಮಾಡ್ತಾರೆ ಸರ್. ಸರಿ ಹೋಗುತ್ತೆ ಸರ್, ಎಲ್ಲವೂ ಸರಿ ಹೋಗುತ್ತೆ, ಸುಖಾಂತ್ಯ ಆಗುತ್ತೆ.
ಇಲ್ಲ, ಈಗಾಗಲೇ BJP high command ಶಾಸಕ ಯತ್ನಾಳ್ ಅವರಿಗೆ ನೋಟಿಸ್ ಕೊಟ್ಟಿರುವಂಥದ್ದು. ಯತ್ನಾಳ್ ಅವರು ಕೂಡ ಅಷ್ಟೇ ಸಮರ್ಥವಾಗಿ ನನ್ನನ್ನು ಬೇಕಾದರೆ ತೆಗಿಲಿ, ನಾನು ಬೇಕಾದರೆ ಯಾರು ಬೇಕಾದರೆ ಹೋಗಿ ದೂರು ಕೊಡಲಿ ಅಂತ ಹೇಳ್ತಿದ್ದಾರೆ. ಸಹಜವಾಗೇ ಈಗ ಕಾಂಗ್ರೆಸ್ನ ಇಂಥ ಆಡಳಿತ ವ್ಯವಸ್ಥೆ ಬಗ್ಗೆ ನೀವು ಧ್ವನಿ ಎತ್ತಾ ಇರ್ತೀರಿ, ಹೋರಾಟ ಮಾಡ್ತಾ ಇರ್ತೀರಿ. ಇಂಥ ವ್ಯವಸ್ಥೆ ಒಳಗೆ ನೀವು BJPಗೆ ಡ್ಯಾಮೇಜ್ ಅನ್ಸಲ್ಲ ಅಥವಾ ವಿರೋಧ ಪಕ್ಷಗಳಿಗೆ ಬಾರ್ಕೋಲ್ ಕೊಟ್ಟು ಓಡಿಸ್ಕೊಂಡಂಗೆ ಆಗಲ್ಲ?
ಸರ್, ಒಂದೇನೆಂದರೆ ಈ ಎಲ್ಲ ಸಂಗತಿಗಳ ಕುರಿತು ಹೈಕಮಾಂಡ್ ಭಾಳ ಕ್ಲೋಸ್ ವಾಚ್ ಮಾಡ್ತಾ ಇದೆ ಮತ್ತು ಈಗಾಗಲೇ ನೀವು ಹೇಳಿದಂಗೆ ಕ್ರಿಯಾಶೀಲರಾಗಿದೆ. ಗಮನ ಸೆಳೆದಿದೆ ಎಲ್ಲ ಸಂಗತಿಗಳು. ಈಗಾಗಲೇ ಹೈಕಮಾಂಡ್ ಕ್ರಿಯಾಶೀಲವಾಗಿ ಹೆಜ್ಜೆ ಇಡ್ತಾ ಇದೆ. ಆದಷ್ಟು ಬೇಗ ಎಲ್ಲವೂ ಸುಖಾಂತ್ಯ ಆಗ್ತದೆ.
ಅಂದ್ರೆ
ಪಕ್ಷಕ್ಕೆ ಶಕ್ತಿ ತುಂಬುವ ನಿಟ್ಟಿನಲ್ಲಿ ಸುಖಾಂತ್ಯ ಆಗಲಿದೆ.
ನೋಟಿಸ್ ಕೊಟ್ಟಿರೋ ಮೂಲಕ ಕ್ರಿಯಾಶೀಲ ಆಗಿದ್ದಾರೆ.
ಇಲ್ಲ ಸರ್, ನೋಡಿ, ನೋಟಿಸ್ ಕೊಡೋದು, ಅವ್ರನ್ನ ಕರೆದು ಮಾತಾಡೋದು, ಯತ್ನಾಳ್ರೇನು ಬೇರೆಯವರ, ನಮ್ಮ ಪಕ್ಷದ ನಾಯಕರಪ್ಪ ಅವರು ಒಬ್ಬರು, ಅವ್ರ ಹತ್ರ ಮಾತಾಡ್ತಾರೆ, ರಾಜ್ಯಾಧ್ಯಕ್ಷರ ಹತ್ರನೂ ಕರೆದು ಮಾತಾಡ್ತಾರೆ, ಸಂಬಂಧಪಟ್ಟಂಥ ಎಲ್ಲ ಹಿರಿಯ ನಾಯಕರ ಹತ್ರ ಮಾತಾಡಿ ಒಂದು ಸುಖಾಂತ್ಯವನ್ನು ಕಾಣಿಸುವ ಕೆಲಸ ಖಂಡಿತ ಮಾಡ್ತಾರೆ ಹೈಕಮಾಂಡ್.
ಸುಖಾಂತ್ಯ ಅಂದ್ರೆ ಯಾವ ರೀತಿ ಸರ್? ಯಾರಾದ್ರೂ ಈಗ ಈಗ ಈಗಿರೋ ವಿಚಾರಗಳು ಒಂದು ಯತ್ನಾಳ್ರ ವಿಚಾರದಲ್ಲಿ ರಾಜ್ಯಾಧ್ಯಕ್ಷ ಬದಲಾಗಬೇಕು, ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ ಯತ್ನಾಳ್ ಹೊರಗೆ ಹೋಗ್ಬೇಕು.
ಪಕ್ಷಕ್ಕೆ ಬಲ ತುಂಬುವ
ಇದ್ರೊಳಗೆ ಯಾವ್ದು ಸುಖ ಯಾವ್ದು ಅಂತ್ಯ ಆಗುತ್ತೆ ಅಂತ.
ಸರ್, ಇದೆಲ್ಲವನ್ನೂ ಮೀರಿ ಒಟ್ಟು ಪಕ್ಷಕ್ಕೆ ಒಳ್ಳೇದಾಗುವ, ಕಾರ್ಯಕರ್ತರೆಲ್ಲ ನಗನಗುತ್ತಾ ಇರುವ ಹಾಗೆ ಮಾಡ್ತಾರೆ.
ಆದರೆ ನಿಮ್ಮದು ಬರೀ ಡಿಪ್ಲೊಮೆಟಿಕ್ ಉತ್ತರ ಬರ್ತಾ ಇದೆ, ಯಾವ ಸೈಡು ವಾಲ್ತಾ ಇಲ್ಲ ನೀವು ಮಧ್ಯೆ.
ಕಾರ್ಯಕರ್ತರಿಗೆ ಒಳಿತಾಗುವ ನಿರ್ಣಯ ಹೊರಬರಲಿ.
ಇಲ್ಲ, ಯಾವ ಕಾರ್ಯಕರ್ತರು? ಯತ್ನಾಳ್ ಕಾರ್ಯಕರ್ತರು?
ಯತ್ನಾಳರನ್ನೂ ಸೇರಿಕೊಂಡಂತೆ ಬಿಜೆಪಿ ಕಾರ್ಯಕರ್ತರಿಗೆ
ಅಲ್ಲ, ಇಲ್ಲಿ ಕಾರ್ಯಕರ್ತರು ಬಣ ಬಣ ರಾಜಕಾರಣ ಇರೋದ್ರಿಂದ
ಸರ್ ಬಣ ಇಲ್ಲ, ಅದೆಲ್ಲ ಮಾಧ್ಯಮಗಳು ನೀವು ನಮ್ಮನಿಗೆ ಸಾಕಷ್ಟು TRP ತೊಗೊಂಡ್ರಿ, ಇದ್ರೊಳಗೆ ನಮಗಿಂತ ಹೆಚ್ಚು ಲಾಭ ಆಗಿರೋದು ನಿಮ್ಗಳಿಗೆ.
ಅಲ್ಲ ಸರ್, ನಿಮ್ಮವರೇ ಹೇಳ್ತಾ ಇರೋ ಬಣ ಇದು, ಯಾರು ಮಾಧ್ಯಮಗಳು ಸೃಷ್ಟಿಸಿಲ್ಲ.
ಇಲ್ಲ, ನಾವು ಬಣ ಅಲ್ಲ, ಬಣಗಳಲ್ಲ
ಅಲ್ಲೊಂದ್ ಕಡೆ ಯಡಿಯೂರಪ್ಪ ಅವ್ರ ನೇತೃತ್ವದೊಳಗೆ ಒಂದ್ ಸಭೆ ನಡೀತದೆ, ಇಲ್ಲೊಂದ್ ಕಡೆ ಯತ್ನಾಳ್ ಅವ್ರ ನೇತೃತ್ವದೊಳಗೆ ಒಂದು ಮೆರವಣಿಗೆ ನಡೀತದೆ. ಇದು ಬಣ ಅಲ್ಲದೆ ಮತ್ತೇನು ಸರ್?
ಸರ್, ವಿಭಿನ್ನ ದಿಕ್ಕಿನಲ್ಲೂ ಹೋರಾಟಗಳು ನಡೀತಿದೆ
ಈ ತರದ ವಿಭಿನ್ನ ವಿಚಾರಗಳದಾವ.
ಸರ್. ಇದು ರಾಜ್ಯದ ಬೇರೆ ಎಲ್ಲೋ ಯಾರ್ದೋ ನಾಯಕರದ್ದು ಚರ್ಚೆಗಳಾಗಿದ್ದರೆ ನೀವು ಹೇಳೋ ಇವು ಸರಿ ಇತ್ತು. ಬಟ್ ಮೂಲ ಇರೋದು ನಿಮ್ಮ ಜಿಲ್ಲೆಯಲ್ಲಿ, ನಿಮ್ಮ ಇದೇ ಕಚೇರಿಯಿಂದಾನೆ. ಹಂಗಾಗಿ ನೀವು ಇಲ್ಲೊಂದು ಒಳ್ಳೆ ಉತ್ತರ ಕೊಡಬೇಕಾಗಿತ್ತು.
ಸರ್. ಒಳ್ಳೆ ಉತ್ತರ ಪಕ್ಷಕ್ಕೆ ಅನುಕೂಲ ಆಗೋದೇ ಆಗತ್ತೆ. ಎಲ್ಲಿಂದ ಸಮಸ್ಯೆ ನೀವು ಅನ್ಕೊಳ್ತಿದ್ದೀರಿ ಅಲ್ಲಿ ಒಳ್ಳೆಯದು ನಗನಗುತ್ತಾ ಇರೋದು ನೋಡ್ತೀರಿ ನೀವು
ಈಗ ಸಪ್ಪಳೆ ಸಾಬ,
ಆಗ್ಲೇ ನಿಮ್ ಬಿಜೆಪಿ ಲೀಡರ್ಗಳೇ ಯತ್ನಾಳ್ರನ್ನ ಉಚ್ಚಾಟಿಸ್ರಿ ಅಂತ ಧ್ವನಿ ಎತ್ತಾ ಇದ್ದಾರೆ. ಈಗ ಪ್ರೆಸ್ ಮೀಟ್ ಮಾಡಿ ಎಲ್ಲ ಹೇಳ್ತಾ ಇದ್ದಾರೆ, ಅವರನ್ನ ತೆಗೆದಾಕ್ರಿ, ಉಚ್ಚಾಟನೆ ಮಾಡ್ರಿ, ಅವ್ರು ಮಾಡದೇ ಇದ್ರೆ ಪಕ್ಷಕ್ಕೆ ಉಳಿಗಾಲ ಇಲ್ಲ
ನಿಮ್ಮ ನಿರೀಕ್ಷೆ ಸಪ್ಪಳೆ
ಸರ್. ಎಲ್ಲ ಭಾವಾವೇಶಗಳು, ಮನುಷ್ಯರ ಸಂಘಟನೆ, ಆಗಾಗಿನ ಕ್ಷಣದ ಭಾವನೆಗಳನ್ನು ಅವರವ್ರು ಎಕ್ಸ್ಪ್ರೆಸ್ ಮಾಡ್ಯಾರ.
ಅದು ಶಿಸ್ತಿನ ಪಕ್ಷ ಅಲ್ಲ ಸರ್, ಶಿಸ್ತಿನ ಪಕ್ಷ.
ಶಿಸ್ತು ಮೂಡ್ಸೇ ಮೂಡಿಸ್ತಾರೆ, ಶಿಸ್ತು ಮೂಡ್ಸೇ ಮೂಡಿಸ್ತಾರೆ ಸರ್.
ಅಂದ್ರೆ ನೀವು ಬೆಂಬಲಿಸ್ತೀರಿ.
ಭಾವಾವೇಶಗಳು, ನಾವೆಲ್ಲ ಮನುಷ್ಯರು ಇರುತ್ತಾನೆ, ಬಂದೇ ಬರುತ್ತಿದ್ದು. ನಾವು ಒಬ್ರಿಗೊಬ್ರು ಒಬ್ರಿಗೊಬ್ರು ಒಂದಷ್ಟು ಸಂಗತಿಗಳು ನಾನು ಅಲ್ಲಗಳಿತಿಲ್ಲ, ಒಂದಷ್ಟು ಸಮಸ್ಯೆಗಳಾಗಿರೋದ್ರ ಬಗ್ಗೆ ಎಲ್ಲರೂ ಒಪ್ಕೊಂಡಿದ್ದಾರೆ.
ಭಾವಾವೇಶ ಬೇರೆ, ಇಲ್ಲಿ ಆಗ್ರಹ ಇದೆ, ಅಂದ್ರೆ ತೆಗೆದೇ ಹಾಕ್ಬೇಕು ಅವರನ್ನ ಅಂತ ಹೇಳಿ ನಿಮ್ ಪಕ್ಷದವರೇ.
ಎಲ್ಲವನ್ನೂ ಪರಿಗಣಿಸಿ ಸರ, ಎಲ್ಲವನ್ನೂ ಪರಿಗಣಿಸಿ ನಗು ಹಾಗೆ ಮಾಡ್ತಾರೆ.
ಸರ್, ಅದು ವಕ್ಫ್ಗೊಂದು ಅಧ್ಯಯನ ತಂಡವನ್ನು ಮಾಡಿದರು.
ಹೌದು.
ಅದರಲ್ಲಿ ಮೊದಲು ಯತ್ನಾಳ್ ಅವ್ರ ಹೆಸರು ಇರಲಿಲ್ಲ.
ಹಾಂ ಹಾಂ ಹೌದು
ಆ ಬಳಿಕ ಅವ್ರ ಹೆಸರು ಸೇರಿಸಿದ್ರಿ. ಆ ತಂಡದಲ್ಲಿ ನೀವು ಇದ್ರಿ. ಅದು ಕೈಯಾರೆ ಮಾಡ್ಕೊಂಡಂಗೆ ಆಯ್ತು ಅಂತ ಸರ್. ಮೊದಲು ಸೇರಿಸ್ಬೇಕಾಗಿತ್ತು, ಇಲ್ಲ ಬಿಡಬೇಕಾಗಿತ್ತು. ಸೇರ್ಸೋದು ಬಿಡೋದು ಇದ್ರೆ ಅದು ಇದು ಕಡಿಮೆ ಆಯ್ತು ಅಂತ. ಮೊದಲು ಹೆದರ್ಕೊಂಡು ಸೇರಿಸಿದ್ರೆ ಯಾಕೆ ಸೇರಿಸಿದ್ರಿ ಅಂತ.
ಸರ್, ಇದೆಲ್ಲ ಸಂಗತಿ ಆಲ್ರೆಡಿ ಇಲ್ಲಿಂದ ಟ್ರೈನ್ ಹೋಗಿ ಡೆಲ್ಲಿ ತಲುಪಿಟ್ಟಿದೆ. ಹೀಗಾಗಿ ಡೆಲ್ಲಿ ತಲುಪಿರೋದ್ರಿಂದ ಡೆಲ್ಲಿಯಲ್ಲೇ ಎಲ್ಲ ಸಂಗತಿಗಳು ಚರ್ಚೆ ಆಗುತ್ತೆ, ಎಲ್ಲವನ್ನು ಸರಿ ಮಾಡ್ತಾರೆ.
ಅಲ್ಲ, ಅವ್ರು ಮೊನ್ನೆ ಕೇಳಿದಾಗ ಹೇಳಿದ್ರು, ಮೊದಲು ಯಾಕೆ ನನ್ನ ಹೆಸರು ಬಿಟ್ಟರು, ಮತ್ತೆ ಯಾಕೆ ಸೇರಿಸಿದ್ರು ಅಂತ ಅವ್ರ ಪ್ರಶ್ನೆ ಸರ್.
ಈಗ ಅವರೇ ಸ್ವತಃ ಮಾತಾಡಲಿದ್ದಾರೆ ಅದನ್ನು.
ತಾವು ಆ ಕಮಿಟಿ ಇದ್ದಿದ್ದಕ್ಕೆ ಅವರು ಇಂಡೈರೆಕ್ಟ್ ಆಗಿ ಒಂದು ಮಾತು ಹೇಳಿದ್ರು, ಅವರು ಸೋತವ್ರನ್ನೆಲ್ಲ ಅದ್ರಲ್ಲಿ ಸೇರಿಸ್ಕೊಂಡಾರೆ ಅಂತ ಹೇಳಿದ್ರು.
ಏನು ಹೇಳಿದ್ರು? ಸರಿ, ನಾವು ಅದನ್ನು ಅವರ ಆಶೀರ್ವಾದ ಅಂತ ಸ್ವೀಕರಿಸಿದ್ದೀನಿ. ದೊಡ್ಡವರ ಆಶೀರ್ವಾದ, ಅವರ ಶಬ್ದಗಳು ಅಂತ ಸ್ವೀಕರಿಸಿದ್ದೇನೆ.
ರಾಜ್ಯಾಧ್ಯಕ್ಷರು ಬದಲಾವಣೆ ಮಾತೆ ಮೇಯ್ನ್ ಕೇಳಿ ಬರ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನಿದೆ ಸರ್? ಬದಲಾವಕ?
ಸರ್, ಈಗ ಇಡೀ ದೇಶದಲ್ಲಿ ಸಂಘಟನಾ ಪರ್ವ ನಡೀತಿದೆ. ನಮ್ಮ ಪಕ್ಷದ ಹಿತದ ದೃಷ್ಟಿಯಿಂದ ಭಾಳ ದೊಡ್ಡ ಪ್ರಮಾಣದಲ್ಲಿ ಜಗತ್ತಿನಲ್ಲಿ ಅತಿ ದೊಡ್ಡ ಪಕ್ಷ ಅನ್ನುವಂಥ ಹೆಗ್ಗಳಿಕೆ ಏನಿತ್ತು ಆ ಮಟ್ಟದಲ್ಲಿ ಮತ್ತೆ ಸದಸ್ಯತ್ವವನ್ನು ಮಾಡೋ ಕೆಲಸ ನಡೀತಿದೆ. ಬೂತ್ ಕಮಿಟಿಗಳ ಪುನರಚನೆ ಆಗ್ತಾ ಇದೆ, ಮಂಡಲಗಳ ಪುನರಚನೆ ಆಗುತ್ತೆ, ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಎಲ್ಲವನ್ನೂ ಮತ್ತೊಂದು ಬಾರಿ ಒಂದು ಚರ್ಚೆ ನಡೀಲಿಕ್ಕೆ ಒಂದು ಸಂದರ್ಭ ಅಂತ ಇದು ನಡೀತಿದೆ. ನಮ್ಮ ರಾಜ್ಯಾಧ್ಯಕ್ಷರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ರಿಗೂ ಅವ್ರವ್ರ ಅಭಿಪ್ರಾಯಗಳನ್ನ ಹೇಳುವ ಸ್ವಾತಂತ್ರ್ಯ ಭಾರತೀಯ ಜನತಾ ಪಾರ್ಟಿ ಇದೆ, ಡೆಮೋಕ್ರಸಿ ಇದು. ಅವರ ಅಭಿಪ್ರಾಯ ಹೇಳಿ ಕೊನೆಗೆ ಹೈಕಮಾಂಡ್ ನಿರ್ಣಯ ತೊಗೊಳ್ತದೆ ಅಂತ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ಹೀಗಾಗಿ ಯಾರು ಏನು ಹೇಳ್ತಾರೆ ಅನ್ನೋದಕ್ಕೆ ಹೇಳಲಿಕ್ಕೆ ಎಲ್ರಿಗೂ ಅವಕಾಶಗಳಿದೆ. ಆದರೆ ಯಾವ ವೇದಿಕೆ ಮೇಲೆ ಏನು ಹೇಳಬೇಕು ಅನ್ನೋದ್ರ ಬಗ್ಗೆ ಅವ್ರದ್ದು ಸಣ್ಣ ಸಲಹೆ ಇದೆ. ಎಲ್ರಿಗೂ ಆ ಅಧಿಕಾರಗಳಿದೆ ನಮ್ಮ ಪಕ್ಷದೊಳಗೆ. ಅವರ ಅಭಿಪ್ರಾಯಗಳನ್ನು ನೇರವಾಗಿ ಪಕ್ಷದ ಹಿರಿಯರ ಹತ್ರ ಮಾತಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗೆ ಹೇಳಿ ನಿರ್ಣಯ ಹೈಕಮಾಂಡ್ ಮಾಡುತ್ತೆ.
ಅಲ್ಲ, ನಾ ಕೇಳಿದ ಉತ್ತರ ನಿಮ್ಮ ಅಭಿಪ್ರಾಯ.
ನನ್ನ ಅಭಿಪ್ರಾಯ ಹೈಕಮಾಂಡ್ ಎದುರುಗಡೆ ಹೇಳ್ತೀನಿ ಸರ್, ನನ್ನನ್ನು ಸೇರಿದಂಗೆ ಅದು ಪಕ್ಷದ ತೀರ್ಮಾನ.
ನಿಮ್ಮ ಯಾವ
ಏನೇ ಅಭಿಪ್ರಾಯ ನಾವು ಹೇಳ್ಬೋದು, ಅದನ್ನು ಪಕ್ಷದ ಹೈಕಮಾಂಡ್ ಎದುರಿಗೆ ಹೇಳ್ಬೋದು ಅಂತ ಹೇಳಿದ್ದಾರೆ.
ನಮ್ಮ ನಿರೀಕ್ಷೆಗೆ ನಿಮ್ಮ ಉತ್ತರ ಬರಲ್ಲ ಬಿಡಿ, ಸಾಕು.
ಎಲ್ಲ ಮಾಧ್ಯಮ ಸ್ನೇಹಿತರು.
Thank you sir. ಇದೊಂದು ಸ್ವಲ್ಪ ಕುಲಾಧಿಪತಿ ಆದ್ರೆ ಹಳ್ಳ ಹಿಡಿತೀವಿ, CM ಆಗಬಾರ್ದು, ಮಿನಿಸ್ಟರ್.